ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಮೂವತ್ತ ಎಂಟನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ: ಕಥನ್ನ ಜ್ಞೇಯಮಸ್ಮಾಭಿಃ ಪಾಪಾದಸ್ಮಾನ್ನಿವರ್ತಿತುಂ ಕುಲಕ್ಷಯಕೃತಂ ದೋಷಂ ಪರಪಶ್ಯದ್ಭಿರ್ಜನಾರ್ದನ. ಇದುವರೆಗೆ ಅರ್ಜುನ ಹೇಳ್ಕೊಂಬಂದಿದ್ದಾನೆ, ಕುಲಕ್ಷಯ ಮಾಡಬಾರ್ದು, ಅಧರ್ಮ ಬೇರೂರೀತು, ಅದರಿಂದ ಸಾಮಾಜಿಕವಾಗಿ ದುಷ್ಪರಿಣಾಮಗಳ ಆದಾವು, ಇದೆಲ್ಲ ನಮಗೆ ಗೊತ್ತಿದೆ. ಹೌದು, ಅಲ್ಲಿ ಲೋಭದಿಂದ ಬಂದಿದ್ದಾರೆ ಜನ, ಆ ಆಚಾರ್ಯರಿರ್ಬೋದು, ಪಿತಾಮಹರಿರ್ಬೋದು, ಶ್ವಶುರ ಮಾತುಲ ಯ ಎಲ್ಲರೂ ಬಂದಿದ್ದಾರೆ. ಹೌದು, ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಇಷ್ಟೆಲ್ಲ ಆಗತ್ತೆ ಯುದ್ಧದಲ್ಲಿ ನಾಶ ಆದರೆ ಅಂತ. ಸದ್ಯಕ್ಕೆ ಅವರು ಲೋಭದಿಂದ ಬಂದಿದ್ದಾರೆ, ಯುದ್ಧ ಮಾಡೋಣ ಅಂತ ಬಂದಿದ್ದಾರೆ, ಅದೆಲ್ಲ ಸರಿ. ಆದರೆ ನಮಗೆ ಗೊತ್ತಿದೆಯಲ್ಲ ಈ ಕುಲಕ್ಷಯ ಮಾಡೋದ್ರಿಂದ ಪಾಪ ಆಗತ್ತೆ, ಅದರಿಂದ ಈ ಥರ ದುಷ್ಪರಿಣಾಮಗಳು ಆಗತ್ತೆ ಅಂತ ನಮಗೆ ಗೊತ್ತಿದೆಯಲ್ಲ. ಹಾಗಾಗಿ ನಾವಾದರೂ ಆ ರೀತಿ ಆಗದೆ ಇರೋ ಥರ ಮಾಡ್ಬೋದಲ್ವ. ಜನಾರ್ದನ ನೀನೇ ನೋಡು, ಅಂದರೆ krishna ನೀನೇ ನೋಡು, ಈ ಕುಲಕ್ಷಯ ಕೃತಂ ದೋಷಂ ಪಾಪಂ ಇತಿ ಅಸ್ಮಾಭಿಹಿ ಜ್ಞಾಯತೆ, ಅಂದರೆ ನಮಗೆ ಗೊತ್ತಿದೆ, ನಾವು ಇಷ್ಟು ಗೊತ್ತಿದ್ದು ಗೊತ್ತಿದ್ದು ಯಾಕೆ ತಪ್ಪು ಮಾಡಬೇಕು ಅಂತ ಅರ್ಜುನ ಕೇಳ್ತಿರೋದು. ಇದು ಒಂದು ತುಂಬ ಮಹತ್ವವಾದ ಮಹತ್ತರವಾದ ವಿ ಮಹತ್ವವುಳ್ಳ ಮಹತ್ತರವಾದ ವಿಚಾರ ಇದು. ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಬಾರ್ದು, ಇರುಳು ಕಂಡ ಬಾವಿಗೆ ಹಗಲು ಬೀಳಬಾರದು ಸಾಧ್ಯವಾದಷ್ಟು ಮಟ್ಟಿಗೆ. ಅದು ವೈಚಾರಿಕತನವುಳ್ಳ ಮನುಷ್ಯರ ಲಕ್ಷಣ. ನಾನು ವಿಚಾರ ಮಾಡಬಹುದು, ನನಗೆ ಯೋಚನೆ ಮಾಡಬಹುದು, ಕೃತ್ಯಾಕೃತ್ಯಗಳ ಅರಿವು ಇದೆ ಅಂತ ಆದರೆ ನಾನು ತಪ್ಪು ಕೆಲಸಗಳನ್ನು, ಪಾಪವನ್ನು ಉಂಟು ಮಾಡುವ, ಇನ್ನೊಬ್ಬರಿಗೆ ತೊಂದರೆ ಉಂಟು ಮಾಡುವ ಕೆಲಸಗಳನ್ನು ಆದಷ್ಟು ಮಾಡಬಾರದು. ಈ ರೀತಿ ನಡಿಬೇಕು, ಇದು ಸರಿಯಾದ ಕ್ರಮ. ಹಾಗಾಗಿ ಅವ್ರಿಗೆ ಗೊತ್ತಿದೆಯಾ ಇಲ್ವಾ, ಹಾಗಾಗಿ ಅವರಂತೂ ಯುದ್ಧಕ್ಕೆ ಬಂದಿದ್ದಾರೆ, ಅವರ ವಿಚಾರ ಬಿಟ್ಟು ಬಿಡೋಣ, ನಮಗೆ ಗೊತ್ತಿದೆಯಲ್ಲ, ನನಗೆ ಗೊತ್ತಿದೆಯಲ್ಲ, ಹಾಗಾಗಿ ಯಾಕೆ ಮಾಡಬೇಕು, ಮಾಡಬಾರ್ದು, ಇಲ್ಲಿಗೆ ನಿಲ್ಲಿಸೋಣ ಯುದ್ಧ, ನಾನಂತೂ ಮಾಡೋದಿಲ್ಲ ಅಂತ ಅರ್ಜುನ ಈ ಮಾತನ್ನು ಕೃಷ್ಣನಿಗೆ ಹೇಳ್ತಿದ್ದಾನೆ. ಇದಾಗಿತ್ತು ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.